ಶುಭೋದಯ, ನಮಸ್ಕಾರ. Welcome to Yoyo Kannada. ಎಲ್ಲರಿಗೂ ವಸತಿ ಎಂಬ ಭಾರತದ ಮಹತ್ವಾಕಾಂಕ್ಷೆ ಗುರಿಯನ್ನ ಸಾಕಾರಗೊಳಿಸಲು ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದ್ರೆ PMAY 2.0 ಅನ್ನ 2024 ಸೆಪ್ಟೆಂಬರ್ 1ರಿಂದ ಜಾರಿಗೆ ತಂದಿದೆ. ಈ ಯೋಜನೆ ಅಡಿಯಲ್ಲಿ ಮುಂದಿನ 5 ವರ್ಷಗಳಲ್ಲಿ ಒಟ್ಟು 1 ಕೋಟಿಗೂ ಹೆಚ್ಚು ನಗರ ಕುಟುಂಬಗಳಿಗೆ ವಸತಿ ಸೌಲಭ್ಯ ಒದಗಿಸುವ ಗುರಿ ಸರ್ಕಾರದ್ದಾಗಿದೆ. ನಗರ ಪ್ರದೇಶದ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಪಕ್ಕಾ ಮನೆ ನಿರ್ಮಾಣ ಅಥವಾ ಖರೀದಿಗೆ ಆರ್ಥಿಕ ನೆರವು ಒದಗಿಸುವ ಈ ಯೋಜನೆಯ ಲಾಭ ಪಡೆದುಕೊಳ್ಳುವುದು ಹೇಗೆ, ಅರ್ಹತಾ ಮಾನದಂಡಗಳು ಏನು ಹೇಳುತ್ತವೆ, ಅವೆಲ್ಲ ಡೀಟೇಲ್ಸ್ ಇಲ್ಲಿ ನಿಮ್ಮ ಮುಂದೆ. PMAY ನಗರ ಅಂದ್ರೆ PMAY U 2.0 ಯೋಜನೆಯು 2015ರಲ್ಲಿ ಪ್ರಾರಂಭವಾದ ಮೂಲ ಯೋಜನೆಯ ವಿಸ್ತೃತ ಆವೃತ್ತಿಯಾಗಿದೆ. ಇದರ ಮುಖ್ಯ ಉದ್ದೇಶ ನಗರ ಪ್ರದೇಶಗಳಲ್ಲಿ ವಾಸಿಸುತ್ತಿರುವ ಬಡವರು ಹಾಗೂ ಮಧ್ಯಮ ವರ್ಗದವರ ಮೂಲಭೂತ ಸೌಕರ್ಯಗಳೊಂದಿಗೆ ಪಕ್ಕಾ ಮನೆ ಹೊಂದುವಂತೆ ನೆರವು ನೀಡುವುದು. ಈ ಯೋಜನೆ ಅಡಿಯಲ್ಲಿ ಕನಿಷ್ಠ 30 ಚದರ ಮೀಟರ್ ಕಾರ್ಪೆಟ್ ಪ್ರದೇಶದ ಮನೆ ನಿರ್ಮಾಣ ಕಡ್ಡಾಯವಾಗಿದ್ದು, ರಾಜ್ಯ ಸರ್ಕಾರಗಳು ಅದನ್ನು 45 ಚದರ ಮೀಟರ್ಗಳವರೆಗೆ ವಿಸ್ತರಿಸಬಹುದು. ಇನ್ನು ಅರ್ಹತಾ ಮಾನದಂಡಗಳ ಪ್ರಕಾರ ಅರ್ಜಿದಾರರ ಕುಟುಂಬದ ಯಾರ ಹೆಸರಿನಲ್ಲೂ ಭಾರತದಾದ್ಯಂತ ಪಕ್ಕಾ ಮನೆ ಇರಬಾರದು. ಇನ್ನು ಈ ಯೋಜನೆ ಅಡಿಯಲ್ಲಿ 3 ಆದಾಯದ ಗುಂಪುಗಳನ್ನು ನಿರ್ಧರಿಸಲಾಗಿದೆ. EWS ಅಂದರೆ ಆರ್ಥಿಕ ದುರ್ಬಲ ವರ್ಗದವರಿಗೆ 3 ಲಕ್ಷದವರೆಗೆ ಆದಾಯದ ಮಿತಿ ಇದೆ. LIG ಅಂದರೆ ಕಡಿಮೆ ಆದಾಯದ ಗುಂಪಿಗೆ 3 ಲಕ್ಷದಿಂದ 6 ಲಕ್ಷ ಮತ್ತು MIG ಅಂದರೆ ಮಧ್ಯಮ ಆದಾಯದ ಗುಂಪಿಗೆ 6 ಲಕ್ಷದಿಂದ 9 ಲಕ್ಷದವರೆಗೆ ಆದಾಯ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಮನೆಯ ನೋಂದಣಿ ವಿಷಯದಲ್ಲಿ ಮನೆ ಕಡ್ಡಾಯವಾಗಿ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿ ಅಥವಾ ಗಂಡ ಹೆಂಡತಿ ಜಂಟಿ ಹೆಸರಿನಲ್ಲಿ ಇರಬೇಕು. ಮಹಿಳಾ ಸದಸ್ಯರು ಇಲ್ಲದಿದ್ದರೆ ಮಾತ್ರ ಪುರುಷರ ಹೆಸರಿನಲ್ಲಿ ನೋಂದಣಿ ಸಾಧ್ಯ. ಇನ್ನು ಈ ಯೋಜನೆಯು 4 ಪ್ರಮುಖ ಘಟಕಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಪ್ರಮುಖವಾದವುಗಳು ಎಂದರೆ ಸ್ವಂತ ಜಮೀನಿನಲ್ಲಿ ಮನೆ ಕಟ್ಟಲು ಸರ್ಕಾರದಿಂದ ಆರ್ಥಿಕ ನೆರವು ಪಡೆಯುವ ಫಲಾನುಭವಿ ನೇತೃತ್ವದ ನಿರ್ಮಾಣ, ಮತ್ತೊಂದು ಖಾಸಗಿ ಅಥವಾ ಸರ್ಕಾರಿ ನಿರ್ಮಾಣ ಯೋಜನೆಗಳ ಅಡಿ ಅಗ್ಗದ ಮನೆ ಖರೀದಿಗೆ ಸಹಾಯ ಮಾಡುವ ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ ಮತ್ತು ಗೃಹ ಸಾಲದ ಮೇಲಿನ ಬಡ್ಡಿ ದರದಲ್ಲಿ ರಿಯಾಯಿತಿ ನೀಡುವ ಬಡ್ಡಿ ಸಹಾಯಧನ ಯೋಜನೆ. CLSS ಅಡಿಯಲ್ಲಿ 25 ಲಕ್ಷದವರೆಗೆ ಸಾಲ ಪಡೆದರೆ 1.80 ಲಕ್ಷದವರೆಗೆ ಬಡ್ಡಿ ಸಹಾಯಧನ ಸಿಗುತ್ತದೆ. ಇನ್ನು ಈ ಯೋಜನೆಗೆ ವಿಧವೆಯರು, ಏಕ ಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಮಂಗಳಮುಖಿಯರು, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಸ್ಲಂ ನಿವಾಸಿಗಳು ಸೇರಿದಂತೆ ಹಲವು ವರ್ಗಗಳವರೆಗೆ ವಿಶೇಷ ಆದ್ಯತೆ ನೀಡಲಾಗುತ್ತದೆ. ಅರ್ಹ ಫಲಾನುಭವಿಗಳು ಅಧಿಕೃತ ವೆಬ್ಸೈಟ್ಗಳಾದ PMAYMIS.gov.in ಅಥವಾ PMAYurban.gov.inಗೆ ಭೇಟಿ ನೀಡಿ ಅಪ್ಲೈ ಫಾರ್ PMAY-U 2.0 ಆಯ್ಕೆ ಮಾಡಿ ಆಧಾರ್ ದೃಢೀಕರಣದೊಂದಿಗೆ ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಬಹುದಾಗಿದೆ. Pradhan Mantri Awas Yojana 2.0 ನಗರ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಎಲ್ಲರಿಗೂ ಮನೆ ಕನಸನ್ನ ಸಾಕಾರಗೊಳಿಸುವತ್ತ ಒಂದು ಮಹತ್ವದ ಹೆಜ್ಜೆಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.